ಮನೇನ ಹುಡುಕ್ತಾ ಇದ್ದೀನಿ, ಎಲ್ಲಾದರೂ ಬಾಡಿಗೆ ಮನೆ ನೋಡೋಣ ಅಂತ. ನೋಡಬೇಕು, ಎಲ್ಲಿ ಸಿಗ್ತಾನೆ ಇಲ್ಲಪ್ಪ ನನಗಂತೂ. ಗ್ರೌಂಡ್ ಫ್ಲೋರ್ ಮನೆಗಳೇ ಸಿಗ್ತಾಯಿಲ್ಲ. ಇದು ಯಾವುದೋ ಅಪಾರ್ಟ್ಮೆಂಟ್ ಒಳಗಡೆ ಬಂದರೆ ಫೋನು ರಿಸೀವ್ ಮಾಡ್ತಿಲ್ಲ, ಏನೂ ಇಲ್ಲ ಅವರು. ಸೊ ಹುಡುಕಿ ಹುಡುಕಿ ಸಾಕಾಯ್ತು, ಎಲ್ಲಿ ಹೋಗ್ಬೇಕು ಏನು ಕತೆನೋ ಗೊತ್ತಾಯ್ತಲ್ಲ, ಏನಿಲ್ಲ. ಅರ್ಧ ಗಂಟೆ ಆಯಿತು ಒಂದು ಆರ್ಡ್ರಿಗೆ, ಇಲ್ಲೇ ವೇಸ್ಟ್ ಆಗ್ತಾಯಿದೆ ಟೈಮು. 1 ಅವರ್ ಡ್ಯೂಟಿ ಮುಗಿಸ್ಕೊಂಡು ಬಂದೆ. ಈ ಗ್ಯಾಪಲ್ಲಿ ಪೂರ್ವಿಗೆ ದೋಸೆ ತಂದು ಕೊಟ್ಟೆ. ನಾನು ತಗೊಂಡು ಬಂದು ತಿಂದ್ಬಿಟ್ಟು ಇವಾಗ ಅವನು ದೋಸೆ ತಿಂತಾಯಿದ್ದಾನೆ. ಬಂದು ಫೋನ್ ಮಾಡಿ ಎಬ್ರಿಸಿದಾಯಿತು, ಇಲ್ಲಾಂದ್ರೆ ಎದೊಳ್ತಾನೆ ಇಲ್ಲ. ಇನ್ನೂ ಮಲ್ಕೋಬೇಕು, ಇನ್ನೂ ಮಲ್ಕೋಬೇಕಂತಾನೆ. 11 ಗಂಟೆ ಆಗಿದೆ ಆಲ್ರೆಡಿ. ಸೊ 1 ಅವರ್ ಡ್ಯೂಟಿ ಮುಗಿಸಿದ್ದೀವಿ. ಮತ್ತು ಬಂದು ಚಾರ್ಜ್ ಹಾಕಿದ್ದೀನಿ. ಮತ್ತು ಗ್ಯಾಪಲ್ಲಿ ಮಧ್ಯದಲ್ಲಿ ಬುಕ್ ಮಾಡ್ಕೊಂಡಿಲ್ಲ, ಅದು ಗಿಗ್ಸು ತೋರಿಸ್ತಾ ಇರಲಿಲ್ಲ. ಹಂಗಾಗಿ 12 ಗಂಟೆಯಿಂದ ಮತ್ತೆ ಬುಕ್ ಮಾಡ್ಕೊಂಡಿದ್ದೀನಿ. ಮತ್ತು ಫೋನ್ ಬ್ಯಾಟ್ರಿ ಮತ್ತು ಇದು ಎರಡು ಬ್ಯಾಟ್ರಿನೂ ಚಾರ್ಜ್ ಹಾಕ್ಬಿಟ್ಟು ಒಂದು 2 ಸೆಕೆಂಡು ವೀಡಿಯೋ ಒಂದು ಅಪ್ಲೋಡ್ ಮಾಡೋದಿತ್ತು. ಇವತ್ತಿನ ವೀಡಿಯೋ ಹಾಕಿಲ್ಲ. ಸೊ ಹಂಗಾಗಿ ಎಡಿಟಿಂಗು ಮಾಡಿಲ್ಲ, ಏನು ಮಾಡೋಕ್ಕೂ ಟೈಮ್ ಇಲ್ಲ. ಹೆಂಗೋ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಸ್ವಲ್ಪ ಕ್ಲೇ ವರ್ಕ್ ಮಾಡಿದೆ ರಾತ್ರಿ, ಜಾಸ್ತಿ ಮಾಡಿಲ್ಲ. ಪೂರ್ವಿ, ಆಯ್ತಾ ಸ್ನಾನ? ನಿನ್ನೆ ಈವ್ನಿಂಗು ಕೂಡ 2 ಅವರು ಬುಕ್ ಮಾಡ್ಕೊಂಡಿದ್ದೆ ಗಿಗ್ಸು. ಸಾಯಂಕಾಲ 4ರಿಂದ 6 ಏನೋ ಹಾಕ್ಕೊಂಡಿದ್ದೆ. ಸೊ 2-3 ದಿನ ಗ್ಯಾಪ್ ಕೊಟ್ಬಿಟ್ಟೆ, ತುಂಬ ಬ್ಯಾಕ್ ಪೇನ್ ಬಂತು ಅಂತ. ಗ್ಯಾಪ್ ಆದಮೇಲೆ ನಿನ್ನೆಯಿಂದ ಶುರು ಮಾಡಿದ್ದೀನಿ. ನೋಡಬೇಕು, ತುಂಬ ಬಿಸಿಲಿದೆ, ಆಮೇಲೆ ರೋಡ್ ಬೇರೆ ಸರಿ ಇರಲ್ಲ, ಹಿಂಗಾಗಿ ಸ್ವಲ್ಪ ತುಂಬ ಬ್ಯಾಕ್ ಪೇನ್ ಬಿಡುತ್ತೆ. ಇದು ಯಾವುದೋ ಅಪಾರ್ಟ್ಮೆಂಟ್ ಒಳಗಡೆ ಬಂದರೆ ಫೋನು ರಿಸೀವ್ ಮಾಡ್ತಿಲ್ಲ, ಏನೂ ಇಲ್ಲ ಅವರು. ಸೊ ಹುಡುಕಿ ಹುಡುಕಿ ಸಾಕಾಯ್ತು, ಎಲ್ಲಿ ಹೋಗ್ಬೇಕು ಏನು ಕತೆನೋ ಗೊತ್ತಾಯ್ತಲ್ಲ, ಏನಿಲ್ಲ. ಅರ್ಧ ಗಂಟೆ ಆಯಿತು ಒಂದು ಆರ್ಡ್ರಿಗೆ, ಇಲ್ಲೇ ವೇಸ್ಟ್ ಆಗ್ತಾಯಿದೆ ಟೈಮು. ಕ್ಯಾಶ್ ಆನ್ ಡೆಲಿವರಿ ಮಾಡಿಬಿಡ್ತಾರೆ, ಬಂದರೆ ಕಷ್ಟ. ಡ್ಯೂಟಿ ಮಾಡ್ಕೊಂಡು ಬಂದೆ, ಬ್ಯಾಟ್ರಿ ಬಂದು ಚಾರ್ಜ್ ಹಾಕ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಟ್ರೈನಿಂಗ್ ಹೋದ್ಮೇಲೆ ಏನೋ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳಿದ್ದೆ. ಸೊ ಇನ್ನು 4 ಡೇಸ್ ಅಷ್ಟೇ ವೆಯ್ಟ್ ಮಾಡಬೇಕು. ಸೊ ಆ ಸರ್ಪ್ರೈಸು ನಿಜವಾಗ್ಲೂ ದೊಡ್ಡ ಸರ್ಪ್ರೈಸೇ ನನ್ನ ಲೈಫಿಗೆ. ಸೊ ನೋಡ್ತಾ ಇರ್ತೀರ ವೀಡಿಯೋ, ಗೊತ್ತಾಗುತ್ತೆ. ಇನ್ನು 4 ದಿನದಲ್ಲಿ ಹೇಳ್ತೀನಿ, 16th ಹೇಳ್ತೀನಿ ನಾನು. ಬಿಸಿಲಲ್ಲಿ ಹೋಗಿದ್ದಕ್ಕೂ ಅದಕ್ಕೂ ಸಿಕ್ಕಾಪಟ್ಟೆ ತಲೆನೋವು ಬಂದುಬಿಟ್ಟಿತ್ತು. ಟೈಮಿಗೆ ಸರಿಯಾಗಿ ಊಟ ಮಾಡೋಕ್ಕಾಗಲ್ಲ ಝೊಮ್ಯಾಟೊಗೆ ಹೋದರೆ.
ಒಂದೊಂದು ಸಾರಿ ಆರ್ಡ್ರ್ ಬಂದ್ಬಿಡುತ್ತೆ ಅನ್ನೋ ಭಯ ಇರುತ್ತೆ. ಒಂದೊಂದು ಸಾರಿ ಆರ್ಡ್ರ್ ಬಿದ್ದರೆ ಮಧ್ಯದಲ್ಲಿ ಪಿಕಪ್ ಮಾಡಬೇಕು, ಮತ್ತು ಇನ್ನೊಂದು ಕಡೆ ಕಸ್ಟಮರ್ಗೆ ಡ್ರಾಪ್ ಮಾಡಬೇಕು. ಈ ಸೆಂಟ್ರಲ್ಲಿ ಊಟ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ, ಆಮೇಲೆ ಆರ್ಡ್ರು ಡಿಲೇ ಅಂತ ತೋರಿಸ್ಬಿಡುತ್ತೆ. ಸೊ ಹಂಗಾಗಿ ಫುಡ್ ಡೆಲಿವರಿ ಮಾಡೋರಿಗೆಲ್ಲ ಊಟ ಮಾಡೋದು ಒಂದು ದೊಡ್ಡ ಕಷ್ಟ. ಆಮೇಲೆ ನಾರ್ಮಲಾಗಿರೋರು ಒಂದು 5 ನಿಮಿಷ ಎಲ್ಲರೂ ಗಾಡಿ ನಿಲ್ಲಿಸ್ಬಿಟ್ಟು ಬೇಗ ತಿನ್ಕೊಂಡು ಹೋಗ್ಬಿಡ್ಬೋದು, ಬಟ್ ನಮಗೆ ಕಷ್ಟ ಆಗುತ್ತೆ. ಬಟ್ ಇವತ್ತು ತುಂಬ ಹೊಟ್ಟೆ ಹಸಿವಾಗ್ತಿತ್ತು, ಎಲ್ಲಿ ತಿನ್ಬೇಕು ಏನು ಕತೆ ಅಂತ ಗೊತ್ತಿಲ್ಲ. ಸೊ ಹಂಗಾಗಿ ಹೆಸರುಘಟ್ಟ ರೋಡಲ್ಲಿ ಒಂದು ಪ್ಲೇಸು ಇತ್ತು, ಕಾಲೇಜ್ ಹತ್ರ ನಿಯರು. ಅಲ್ಲೊಂದು ಫುಡ್ ಆರ್ಡ್ರ್ ಬಿದ್ದಿತ್ತು. ಆರ್ಡ್ರು ಪಿಕಪ್ ಮಾಡಿದೆ, ಆದರೆ ನಾನು ರೀಚ್ ಮಾಡಲಿಲ್ಲ ಅವರಿಗೆ, ಇನ್ನೂ ಡ್ರಾಪು ಮಾಡಿರಲಿಲ್ಲ. ಆ ಸೆಂಟ್ರಲ್ಲಿ ಏನಾದ್ರು ಊಟ ಮಾಡಬೇಕು ಅಂತ ಒಬ್ಬರು ಕರಿತಾಯಿದ್ರು ನನಗೆ, ಈಗ ಒಂದು 2 ವೀಕ್ಸಲ್ಲಿ ಈ ಕಡೆ ಬಂದರೆ ನೀವು ಬಂದು ಊಟ ಮಾಡ್ಕೊಂಡು ಹೋಗಬೇಕು ನಮ್ಮ ಅಂಗಡಿಗೆ ಅಂತ. ರೋಡ್ ಸೈಡಲ್ಲಿ ಒಂದು ಅಂಗಡಿ ಇಟ್ಟಿರ್ತಿದ್ರು, ಎಗ್ ರೈಸು ಈ ಥರ ಎಲ್ಲ ಮಾಡೋ ಅಂಥವ್ರು, ನಾನ್ ವೆಜ್ಜಸ್ ಎಲ್ಲ ಮಾಡ್ತಾರಂತಲ್ಲಿ. ಆಮೇಲೆ ಕರೆದಿದ್ರಲ್ಲ ಅಂದ್ಬಿಟ್ಟು ಒಂದು, ಆಮೇಲೆ ಅಲ್ಲೇ ಪಾರ್ಸೆಲ್ ಕಟ್ಟಿಸ್ಕೊಂಡು ಹೋಗ್ಬಿಡೋಣ ಅಂದ್ಕೊಂಡು ಹೋದೆ. ಅಲ್ಲೇ ನಿಯರ್ ಇರೋದ್ರಿಂದ ನಾನೇನು ಮಾಡಿದೆ, ಪಾರ್ಸೆಲ್ ಕಟ್ಟಿ ನನಗೆ ತಿನ್ನೋಕ್ಕೆ ಟೈಮ್ ಇಲ್ಲ ಅಂತ ಹೇಳಿದೆ. ಇಲ್ಲ ಒಂದು 5 ನಿಮಿಷ ಎಷ್ಟೊತ್ತಾಗ್ಬಿಡುತ್ತೆ ತಿಂಡಿ ಅಂತ ಹೇಳ್ಬಿಟ್ಟು ಆಂಧ್ರದ್ದು ಗುಂಟೂರು ಚಿಕನ್ ಅಂತ ಏನೋ ಮಾಡಿದ್ರು, ಸಖತ್ತಾಗಿತ್ತು. ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ನಿಜವಾಗ್ಲೂ ಎಲ್ಲೋ 5 ಸ್ಟಾರ್ ಹೋಟೆಲಲ್ಲಿ ಸಾವಿರಾರು ಗಟ್ಟಲೆ ಕೊಟ್ಬಿಟ್ಟು ಊಟ ಮಾಡ್ತೀವಿ ಒಂದೊಂದು ಸಾರಿ, ಅಷ್ಟು ದುಡ್ಡು ವೇಸ್ಟ್ ಆಗಿಬಿಡುತ್ತೆ ನಿಜವಾಗ್ಲೂ. ಅದೇ ರೋಡ್ ಪಕ್ಕದಲ್ಲಿ ಎಷ್ಟೋ ಚೆನ್ನಾಗಿ ಮಾಡ್ತಾರೆ, ಅಂಥವ್ರಿಗೂ ಕೂಡ ನಾವು ದುಡ್ಡು ಕೊಟ್ಟು ತಿಂದಂಗೆ ಅವ್ರಿಗೂ ಅನುಕೂಲ ಆಗೋ ಥರ ನಾವು ಮಾಡಬೇಕು. ಬಟ್ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಹೊಟ್ಟೆ ಬೇರೆ ಹಸ್ತಿರೋದ್ರಿಂದ 2 ಚಪಾತಿ ಹಾಫ್ ರೈಸ್ ತಿಂದ್ಬಿಟ್ಟು ದುಡ್ಡು ಕೊಡೋಕೆ ಹೋದರೆ ಈಸ್ಕೊತಾನೆ ಇಲ್ಲ ಅವರು. ನೀವು ಬಂದಾಗೆಲ್ಲ ಇಲ್ಲಿ ತಿನ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರು. ಅಯ್ಯಪ್ಪ ನಂಗೆ ಬೇಡ, ನೀವು ಏನಾದ್ರು ದುಡ್ಡು ಇಸ್ಕೊಂಡಿಲ್ಲ ನಾನು ಮತ್ತೆ ಬರಲ್ಲ ಅಂತ ಹೇಳ್ಬಿಟ್ಟು ಈಸ್ಕೊಂಡು. ಸೊ ಅಲ್ಲಿಂದ ಹೊರಟೆ. ಆಮೇಲೆ ಇನ್ನೊಂದು ಆರ್ಡ್ರು ಡ್ರಾಪ್ ಇತ್ತಲ್ಲ, ಆ ಡ್ರಾಪಿಗೆ ಬಿಟ್ಬಿಟ್ಟು ಆಮೇಲೆ ಚಿಕ್ಕಬಾಣವರ ನಿಯರ್ ಅದು. ಆ್ಯಕ್ಚುಲಿ ಆ ಕಡೆ ಈ ಕಡೆ ಒಂದು ಸರ್ವಿಸ್ ರೋಡ್ ಥರ ಇದೆ, ಮಣ್ಣು ರೋಡು, ಸಿಕ್ಕಾಪಟ್ಟೆ ಹಳ್ಳ ಗುಂಡಿಗಳಿದ್ದಾವೆ. ಆ ಆರ್ಡ್ರು ಯಾವಾಗಲೂ ಅಲ್ಲೇ ಬೀಳ್ತೈತೆ, ಸಪ್ತಗಿರಿ ಕಾಲೇಜ್ ಅಂತಾರಲ್ಲ ಹೆಸರುಘಟ್ಟ ರೋಡು. ಸೊ ಅಲ್ಲಿ ಚಿಕ್ಕಬಾಣವರ ರೈಲ್ವೆ ಸ್ಟೇಷನ್ ಮಧ್ಯದಲ್ಲಿದೆ. ಸೊ ಆ ಹಳಿಗಳಿರೋದ್ರಿಂದ ಮಧ್ಯ ಆ ಕಡೆಯಿಂದ ಈ ಕಡೆಯಿಂದ ಬಳಸ್ಕೊಂಡು ಹೋಗ್ಬೇಕು, ತುಂಬ ದೂರ ಆಗುತ್ತೆ. ಆ ಕಡೆ ಸೈಡಿಗೆ ಆರ್ಡ್ರು ಬಿದ್ದುಬಿಡ್ತು ಅಂದರೆ ಈ ಕಡೆಯಿಂದ ಹೆಸರುಘಟ್ಟ ರೋಡಿಂದ ಹೋಗ್ಬೇಕು ಅಂದರೆ ಸಿಕ್ಕಾಪಟ್ಟೆ ದೂರ ಆಗುತ್ತೆ. ಸೊ ಹಂಗಾಸ್ ಬಳಸ್ಕೊಂಡು ಬರ್ಬೇಕು, ಇಲ್ಲಿ ಹಿಂಗಾಸ್ ಬಳಸ್ಕೊಂಡು ಹೋಗ್ಬೇಕು. ಹಂಗಾಗಿ ಆ ರೋಡ್ ಕೂಡ ಚೆನ್ನಾಗಿಲ್ಲ. ಹೆಂಗೋ ಮುಗಿಸಿ ಬಂದನಪ್ಪ, ತಲೆನೋವು ಬಂದ್ಬಿಟ್ಟೈತೆ. ಆವಾಗ 2 ಡೇಸ್ ಆಯ್ತು ಆಲ್ರೆಡಿ, ಸ್ನಾನ ಮಾಡಿಲ್ಲ ಅದಕ್ಕೆ. ಆಮೇಲೆ ಬಿಸ್ಲಿಗೆ ಹೋಗೋದಕ್ಕೂ ಅದಕ್ಕೂ ಹೆಂಗೆ ಅಂದರೆ ಹಿಂಗೆ ಉಜ್ಕೊಂಡ್ರೆ ಸಾಕು ಕೊಳೆ ಹಂಗೆ ಬರುತ್ತೆ. ಬಿಸಿಲಲ್ಲಿ ಹೋಗಿ ಬಂದರೆ ಹಿಂಗೇನೆ. ಅವಾಗೆಲ್ಲ ಮನೇಲಿ ಇರ್ತಿದ್ದೆ, 3 ದಿನ ಸ್ನಾನ ಮಾಡಿಲ್ಲ ಅಂದರೂ ಏನೂ ಅನ್ನಿಸ್ತಾ ಇರಲಿಲ್ಲ. ಇವಾಗ ಹೊರಗಡೆ ಹೋಗೋದ್ರಿಂದ ಒಂದಿನ ಬಿಟ್ಟು ಒಂದಿನ ಸ್ನಾನ ಮಾಡಲೇಬೇಕು.
ಸೊ ಗೀಝರ್ ಆನ್ ಮಾಡಿದ್ದೀನಿ. ಪೂರ್ವಿ ಆಚೆ ಆಟ ಆಡ್ತಿದ್ದಾನೆ. ಅವ್ನ ಫ್ರೆಂಡ್ ಹೋಗ್ಬಿಟ್ಟಿದ್ನಂತೆ ಊರಿಗೆ. ನನಗೆ ಬೇಜಾರು, ಮನೇಲಿ ನಾನು ಏನು ಮಾಡಲಿ ಅಂತ ಗೋಳಾಡುತ್ತೆ. ಏನು ಮಾಡಬೇಕು, ನಾನೇನು ಇವನ ಜೊತೆ ಆಟಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ಅದಕ್ಕೆ ಇರಪ್ಪ ಹೆಂಗೋ ಅಡ್ಜಸ್ಟ್ ಮಾಡ್ಕೊ ಅಂತ ಹೇಳಾದ್ಮೇಲೆ ಅವ್ನ ಫ್ರೆಂಡ್ ಬಂದ ಇವತ್ತು, ಒಳ್ಳೇದಾಯ್ತು ಅವ್ನಿಗೆ. ಇವತ್ತು ಸಿಕ್ಕಿದ ಚಾನ್ಸ್ ಆಗಿಬಿಟ್ಟೈತೆ. ಹೆಂಗೋ ಆಟಾಡ್ಕೊಂಡಿದ್ರು. ಸದ್ಯ ಅವನಿದ್ರೆ ನನಗೂ ಖುಷಿನೇ, ಯಾಕಂದರೆ ಅವ್ನ ಫ್ರೆಂಡ್ ಅಲ್ವಾ, ಅವನಿಗೆ ಅವರಿಬ್ಬರು ಕ್ಲೋಸು, ಯಾವಾಗ ಆಟ ಆಡ್ತಾ ಇರ್ತಾರೆ. ಒಳ್ಳೇದು ಬಿಟ್ಬಿಟ್ಟು ಹೋಗೋದಕ್ಕೆ. ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನಿನ್ನೆ ಒಂದು 4-5 ದೇವಿ ಪೆಂಡೆಂಟು ಮಾಡಿಟ್ಟಿದ್ದೆ, ಚೆನ್ನಾಗಿ ಒಣಗಿದೆ. ನಾಳೆ ಆದರೆ ಫೈರ್ಗೆ ಹಾಕಬೇಕು. ಇನ್ನೂ ಒಂದಷ್ಟು ಟೆರಕೋಟ ಮಾಡಬೇಕು. ಮನೇನ ಹುಡುಕ್ತಾ ಇದ್ದೀನಿ, ಎಲ್ಲಾದರೂ ಬಾಡಿಗೆ ಮನೆ ನೋಡೋಣ ಅಂತ. ನೋಡಬೇಕು, ಎಲ್ಲಿ ಸಿಗ್ತಾನೆ ಇಲ್ಲಪ್ಪ ನನಗಂತೂ. ಗ್ರೌಂಡ್ ಫ್ಲೋರ್ ಮನೆಗಳೇ ಸಿಗ್ತಾಯಿಲ್ಲ. ಎಲ್ಲೋ ಒಂದು ಕಡೆ ಲೀಸ್ಗೆ ಮನೆ ನೋಡೋಣ ಅಂತ ಹೋದೆ, ಅಲ್ಲೂ ಯಾಕೋ ಆಗುತ್ತೆ ಇಲ್ಲ ಅನ್ನೋದೊಂದು ಡೌಟ್ ಆಯಿತು. ಬಾಡಿಗೆಗೆ ನೋಡಿದ್ರೆ ಬೆಟರ್ ಅಂತಲೂ ಅನಿಸುತ್ತೆ ಒಂದು ಕಡೆ. ನೋಡಬೇಕು, ಬಾಡಿಗೆ ಮನೆ ಎಲ್ಲೂ ಸಿಗ್ತಾಯಿಲ್ಲ. ಗ್ರೌಂಡ್ ಫ್ಲೋರ್ ಮನೆಗಳು 1 BHK ನೋಡೋಣ ಅಂತ, ಯಾಕಂದರೆ ಈ ಐಟಮ್ಸೆಲ್ಲ ಇಟ್ಕೋಬೇಕು ಅಂದರೆ ಒಂದು ರೂಮ್ ಬೇಕಾಗುತ್ತೆ. ಆಮೇಲೆ ಬಟ್ಟೆಗಳು ಜೋಡಿಸ್ಕೊಳ್ಳೋಕೆ ವಾರ್ಡ್ರೋಬ್ಗಳು ಬೇಕು. ಯಾಕಂದರೆ ಬಟ್ಟೆಗಳನ್ನ ಅಲ್ಲಿ ಇಲ್ಲಿ ಬಿಸಾಕಿ ಬಿಸಾಕಿ ಸಾಕಾಗ್ಬಿಟ್ಟೈತೆ ನೋಡಿ. ನಮ್ಮ ಮನೇಲಿ ಎಲ್ಲೆಲ್ಲಿ ಅಲ್ಲೆಲ್ಲ ತುರ್ಕಿರೋದೆಲ್ಲ ಬರೀ ಬಟ್ಟೆಗಳೇ, ಆ ಹಿಂದಕ್ಕೆ ತುರ್ಕಿರೋ ಅಂಥದ್ದು. ಇಲ್ಲೊಂದು ಸ್ಟ್ಯಾಂಡ್ ಇದೆ, ಸಾಕಾಗ್ತಾಯಿಲ್ಲ ಬಟ್ಟೆಗೆ. ಇನ್ನೂ ಸ್ವಲ್ಪ ಇದ್ದಾವೆ, ಎಲ್ಲ ಮೇಲೆತ್ತಿಟ್ಟಿದ್ದೀನಿ. ಯಾವ್ದಾದ್ರು ಫಂಕ್ಷನ್ ಬಂದರೆ ಒಂದು ಒಳ್ಳೆ ಬಟ್ಟೆ ಹಾಕೊಳ್ಳೋಣ ಅಂದರೆ ಸೀರೆಗಳು ಅಂಥವು ಇಂಥವೆಲ್ಲ ಎಲ್ಲೆಲ್ಲೋ ಬಿದ್ದಿದ್ದಾವೆ. ವಾರ್ಡ್ರೋಬ್ ಇದ್ದರೆ ಅದರಲ್ಲಿ ನೀಟಾಗಿ ಜೋಡಿಸ್ಕೋಬೋದು. ಹಂಗಾಗಿ ವಾರ್ಡ್ರೋಬ್ ಇರೋವಂಥದ್ದೇ ಒಂದು ರೂಮ್ ಇರೋವಂಥದ್ದೊಂದು ಮನೆ ನೋಡಬೇಕು. ಪೂರ್ವಿ ಬಟ್ಟೆನ ಎಲ್ಲೆಲ್ಲೋ ಹಾಕಿ ಅವನಂತೂ ಒಂದು ಹುಡ್ಕೊಂಡ್ರೆ ಇನ್ನೊಂದು ಎಲ್ಲೋ ಎಸ್ತಿರುತ್ತೆ. ನಾನು ಎಷ್ಟು ಸಾರಿ ಜೋಡಿಸಿದ್ರು ಅದು ಅವಂಥವು ಇಟ್ಕೊಳ್ಳಲ್ಲ. ಅದಕ್ಕೆ ಅರ್ಜೆಂಟು ಎಲ್ಲಿ ಬೇಕೋ ಅಲ್ಲಿ ಎಳೆದ್ಬಿಟ್ಟು ಬಿಸಾಕ್ಬಿಟ್ಟು ಹೋಗ್ಬಿಡುತ್ತೆ. ನಾನೇ ಕ್ಲೀನ್ ಮಾಡ್ಬೇಕು ಬಡ್ಕೊಂಡು ಬಡ್ಕೊಂಡು, ಏನು ಮಾಡೋದು. ಹಂಗಾಗಿ ಒಂದು ಕಡೆ ಫಿಕ್ಸಾಗಿ ವಾರ್ಡ್ರೋಬ್ ಇದ್ದರೆ ಇಲ್ಲೇ ಹಾಕಪ್ಪ ಇಲ್ಲೇ ಇಟ್ಕೊಳಪ್ಪ ಅಂತ ಹೇಳಿದ್ರೆ ಮಾಡ್ಕೊಳ್ಳುತ್ತೆ. ಸ್ವಲ್ಪ ಅವನು ದೊಡ್ಡವನಾಗ್ತಿದ್ದಾನೆ, ಸ್ವಲ್ಪ ಅವನಿಗೂ ಎಲ್ಲ ನಿಧಾನಕ್ಕೆ ಹೇಳ್ಕೊಟ್ಟು ಹೇಳ್ಕೊಟ್ಟು ಎಲ್ಲ ಕಲಿಸ್ಬೇಕು. ಅವನಿಗೆ ಪೇಷನ್ಸ್ ಇಲ್ಲ. ಆ ಪೇಷನ್ಸ್ ಇಲ್ದಿರೋದೇ ಒಂದು ದೊಡ್ಡ ಕಷ್ಟ ಆಗೈತೆ. ಏನಾದರೂ ಹೇಳಿದ್ರೆ ಅರ್ಜೆಂಟ್ ಅರ್ಜೆಂಟ್ ಅರ್ಜೆಂಟು ಮಾಡೋ ಕೆಲಸಗಳೆಲ್ಲ ಅರ್ಜೆಂಟ್ ಮಾಡ್ತಾರೆ. ಸ್ವಲ್ಪ ಪೇಷನ್ಸು ಮಾಡ್ಕೊಳ್ಳಪ್ಪ ಅಂದರೆ, ಇಲ್ಲ ಮಮ್ಮಿ ಅರ್ಜೆಂಟಾಗಿ ಮಾಡು. ಅದೇ ನಾನು ಹೇಳಿದ ಕೆಲಸ ಒಂದು ಅರ್ಜೆಂಟಾಗಿ ಮಾಡಲ್ಲ ಅವನು. ಅವನ ಕೆಲಸ ಮಾತ್ರ ಅರ್ಜೆಂಟಾಗಿ ಆಗಿರ್ಬೇಕಷ್ಟೆ. ಇವಾಗ ಸ್ನಾನಕ್ಕೂ ಹೋಗಬೇಕು, ಮತ್ತು ಮನೆಯೆಲ್ಲ ಒರೆಸಿ ಸ್ವಲ್ಪ ಪೂಜೆ ಮಾಡಬೇಕು. ಯಾವಾಗ ನಾನು ಫ್ರೆಶ್ ಆಗಿರ್ತೀನಿ ಅಂತ ಅನಿಸುತ್ತೆ ಆವತ್ತು ಪೂಜೆ ಮಾಡ್ತೀನಿ ನೆಮ್ಮದಿಯಾಗಿ. ವಾರ ಅಂತ ಯಾವುದನ್ನು ನೋಡಲ್ಲ. ವಾರ ಅನ್ನೋ ದಿನ ನನಗೆ ಹುಷಾರಿಲ್ಲದೆ ಇರ್ಬೋದು, ನನಗೆ ಪೂಜೆ ಮಾಡೋಕ್ಕಾಗದೇ ಇರ್ಬೋದು. ಸೊ ಹಿಂಗಿರೋ ಪರಿಸ್ಥಿತಿಲಿ ನಾನು ಇಂಥ ದಿನ ಅಂತ ಏನು ಫಿಕ್ಸ್ ಆಗಲ್ಲ. ನಾನು ಯಾವತ್ತು ಸ್ನಾನ ಮಾಡಿ ಫ್ರೆಶ್ ಆಗಿದ್ದೀನಿ ಅಂತ ನನಗನ್ಸುತ್ತೋ ಆವತ್ತು ದೇವ್ರಿಗೆ ಹೂವು ತಗೊಂಡು ಬಂದು ಪೂಜೆ ಮಾಡ್ತೀನಿ. ಇವಾಗ ಹೂವು ತಗೊಂಡು ಬಂದೆ, 1/4 kg 40 rupees ತಗೊಂಡ್ರು.
ಸೊ ಹಂಗೆ ದಿನ ದುಡಿಯೋದ್ರ ಜೊತೆಗೆ ಕೆಲವೊಂದು ಖರ್ಚುಗಳು ಇರುತ್ತೆ. ಎಳ್ನೀರು ಸಣ್ಣ ಸಣ್ಣದಾಗ ಇದ್ದಾವೆ, 50-50 ರೂಪಾಯಿ, 100 ರೂಪಾಯಿ ತೊಗೊಂಡಿದ್ದೀನಿ. ಪೂರ್ವಿಗೊಂದು ನನಗೊಂದು ತೊಗೊಂಡು ಬಂದೆ. ಒಂದು ನಾನು ಅಲ್ಲೇ ಕುಡ್ಕೊಂಡೆ, ಇನ್ನೊಂದು ಬಾಟ್ಲಿಗೆ ಹಾಕಿಸ್ಕೊಂಡು ಬಂದು ಕೊಟ್ಟೆ. ಪೂರ್ವಿ ಕುಡ್ಕೊಂಡು ಆಚೆ ಹೋದೆ. ಇವಾಗ ಅಡುಗೆಗೆ ಸಾಂಬಾರು ಕೊಡ್ತಾರೆ, ಮುದ್ದೆ ಏನಾದರೂ ಮಾಡಬೇಕಾಗುತ್ತೆ. ನೋಡೋಣ, ಏನೋ ಒಂದೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೆ.